94 ಬಂದವಳೆ, ಆದರೂ ಖುಷಿನೇ ಇಲ್ಲ. ರವಿ ಎಸ್ ಫುಲ್ ಎಲ್ಲ ಕನ್ನಡ ನೋಡಿ 99 ಎಲ್ಲ ಜಾಸ್ತಿ ಬಂದವಳೆ, ಆದ್ರೂ ಇವಳು ಸ್ಯಾಡಿಸ್ಟ್ ತರ ಸಾಯಿ ಪಾಟಿ ರಿಸಲ್ಟು ಏನು ಪೀಟು.
ರಿಸಲ್ಟ್ ರಿಸಲ್ಟ್ ಬಂದದಂತೆ.
ನಂಗೆ ಐಸ್ ಕ್ರೀಮಲ್ಲಿ ಕುಕ್ಕಿ ಇಷ್ಟ. ಒಂದ್ಸರಿ ನಮ್ಮ ಲೇಖನ ಅವ್ರ ಮನೆಗೆ ಹೋಗಿದ್ದೆ, ಅವಳು ಬ್ಯಾಸ್ಕಿನ್ ರಾಬಿನ್ಸ್. ಸೊ ನಮಗೆ ಸ್ವೀಟ್ ತಂದಿದ್ದಾಳೆ Pallavi. So it's oiling time, hair oil ಮಾಡಬೇಕು full. It's been 2 days hair wash ಮಾಡಿ. Congratulations.
Thank you.
Guys, welcome back to my channel Dee vlogs Kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತಿನ ಈ ವಿಡಿಯೋ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ತೀನಿ. ಈಗ ನಾಷ್ಟ ತಿಂತಾ ಇದ್ದೀನಿ. ಪಲ್ಲವಿ ರಿಸಲ್ಟ್ಸ್ ಬರ್ತಾಯಿದೆ ಇವಾಗ, ನೋಡೋಣ. Let's see ಎಷ್ಟು ಏನು ಹೇಳಿ ಅಂತ. Let's see. ಅವಳು 90 95 ಅಂದ್ಕೊಂಡವಳೆ. Let's see. ಇದರೊಳಗಡೆ ಟೆಂತಾಗ 95 ತಾನೇ?
94.4.
ಹ್ಞೂ, 94.4. ಇವಾಗ ಎಷ್ಟು ಬರ್ತಾಳೆ ನೋಡೋಣ. 95 ಅಂತ ಹೇಳೋಳೆ, ನೋಡೋಣ. 90 95 ಅಂತ ಅಂದ್ಕೊಂಡಿದ್ದೀರಿ. Let's see. 12:30 result ಅಂದ್ಬಿಟ್ಟು ಎಲ್ಲ ಎತ್ತಿ ನೋಡಿದ್ವಿ, ಬಟ್ ಇವಾಗ 1:30 ಅಂತೆ. ವೆಬ್ಸೈಟೇ ಓಪನ್ ಆಗ್ತಾಯಿಲ್ಲ. ಇವಳ ಫೋನು, ನಮ್ಮ ಮಮ್ಮಿ ಫೋನು, ನನ್ನ ಫೋನ್, ಎಲ್ಲ ಫೋನಲ್ಲೂ ನೋಡಿದ್ವಿ.
ನಾವು 1 ಅವರ್ ಕಾಯ್ಬೇಕು.
ನಾವು 1 ಅವರ್ ಕಾಯಬೇಕು ಪಾಪ ರಿಸಲ್ಟ್ಗೋಸ್ಕರ. ಹಿಂಗೂ ಕಾಯಬೇಕು. ಅದು ಹೆಂಗೆ ಬರ್ದವಳೆ, ಕಾನ್ಫಿಡೆನ್ಸ್ ಏನೋ ಐತೆ, ಬಟ್ ಸ್ಟಿಲ್ ಒಂದು ಭಯ ಇರುತ್ತಲ್ಲ, ಆ ಭಯ ಜಾಸ್ತಿ ಇದೆ ಅವಳಿಗೆ. ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದಾಳೆ. ಈ ಬರ್ದಿರೋರ್ಗೊಂಥರ ಭಯ, ಅವ್ರು ಜಾಸ್ತಿ ಬರ್ತಾರೆ, ಇವ್ರು ಜಾಸ್ತಿ ಬರ್ತಾರೆ ಅಂತ. ಇವ್ರಕ ಜಸ್ಟ್ ಪಾಸ್ ಆಗೋರ್ಕ ಅಯ್ಯೋ ಪಾಸ್ ಆದರೆ ಸಾಕು ಅನ್ನೋ ಭಯ. ಇವಾಗ ವೆಯ್ಟ್ ಮಾಡಿ ನೋಡೋಣ 1:30ವರೆಗೂ. ನಾನು ಅಷ್ಟೊತ್ತು ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಗಾನವಿ ಏನೋ ಬರಬೇಕಂತೆ, ಅವಳನ್ನ ಹೋಗಿ ಕರ್ಕೊಂಬಂದ್ಬಿಟ್ಟು ನಾನು ಹೋಗಿ ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟು ಆಮೇಲೆ ರಿಸಲ್ಟ್ ನೋಡಿಸ್ತೀನಿ ಗೈಸ್. ನೋಡೋಣ ಹೇಗೆ ರಿಯಾಕ್ಷನ್ಸ್ ಕೊಡ್ತಾಳೆ ಅಂತ. ಹತ್ಕೊಂತಾಳೆ ಅವಳು, ಪಕ್ಕ ಅಳ್ತಾಳೆ ನೋಡಿ ಗೈಸ್. ಹತ್ಕೊಂಡೇ ತೀರ್ತಾಳೆ ಅವಳು. ಹತ್ತಿಲ್ಲ ಅಂತಂದರೆ ಅವಳ ಅಪ್ಪನ ಮಗಳೇ ಅಲ್ಲ ಅವಳು. ಅವಾಗ ಹತ್ಕೊಂಡೇ ಹತ್ಕೊಂತಾಳೆ ಅವಳು. 94 ಬಂದವಳೆ, ಆದರೂ ಖುಷಿ ಹಾಗೂ ಇದೆ ಬಾಳು ಗೈಸ್ ಇವಳು.
95 ಬರ್ಬೇಕು ಅನ್ಕೊಂಡಿದ್ದೆ.
ಎಲ್ಲ ತೋರ್ಸು ಒಂಚೂರು, ಆಮೇಲೆ ಸುಳ್ಳು ಸುಳ್ಳು ಅನ್ಕೊಂಡ್ಬಿಡ್ತಾರೆ.
ಸೆಕೆಂಡ್ PUC ನಾವ್ ಎಕ್ಸ್ಪೆಕ್ಟ್ ಮಾಡಿದ್ ಬರಲ್ಲ.
ಇವಾಗ 10th 94, ಇದು 94 ನೋಡಿ ಗೈಸ್. ಪಲ್ಲವಿ ಎಲ್ಲ ಅದು ಎಲ್ಲಮ್ಮು.
ನಾನೇ ನನ್ನ ಹೆಸರು ಕಾಣಿಸ್ತಾ ಇಲ್ಲ.
ಹೆಸರಿರೋದು ತೋರ್ಸು.
ಹೆಸ್ರಿರೋದು ಸ್ಕ್ರೀನ್ ಶಾಟ್ ಮಾಡಿ ತೋರಿಸು. ಪಲ್ಲವಿ ಎಸ್ಸು ಫುಲ್ಲು ಎಲ್ಲ ಕನ್ನಡ ನೋಡಿ 99 ಎಲ್ಲ ಜಾಸ್ತಿ ಬಂದವಳೆ. ಆದರೂ ಇವಳು ಸ್ಯಾಡಿಸ್ಟ್ ಥರ ಸಾಯ್ತಾವಳೆ. ಡಿಸ್ಟಿಂಕ್ಷನ್ ಬಂದವಳೆ, ಆದರೂ ಏನು ಆಟಗಳಾಡ್ತಾಳಂದ್ರೆ ಇನ್ನೂ ಬರಬೇಕು, ಇನ್ನೂ ಬರಬೇಕು ಅಂತ ಹೇಳ್ತಾವಳೆ.
ಇನ್ನ ಬರ್ಬೇಕು ಅಂತ.
ನಮಗೆ ಖುಷಿ ಆಯಿತು ಗೈಸ್. ಅವಳು 10ತಲ್ಲೂ 94, ಇವಾಗೂ 94. ಎಲ್ಲ ಖುಷಿ ಆಗೋದ್ರು. ನಮ್ಮ ಅತ್ತೇನು ಕೇಳೋಣ ಬನ್ನಿ. ಪಾರ್ಟಿ ರಿಸಲ್ಟು ಏನು? ಪೀಟು.
ಇಜಲ್ಟ್ ಬಂದದಂತೆ.
ಏನ್ party? Chicken biryani, mutton biryani, biryani ಮಾಡ್ಸಕ್ ಹೇಳ್ತೀನಿ ದೊಡ್ಡಪ್ಪಕ್ಕ.
ಬೇಕು.
ಆಮೇಲೆ
ಜ್ಯೂಸ್ ಬೇಕು.
ಆಮೇಲೆ ನೀನೇ ಏನೇನು ಗ್ಯಾಪ್ ಬರ್ತದೆ ಆಮೇಲೆ
ಐಸ್ ಕ್ರೀಮ್,
ಚಿಟ್ಟೆಗಳು ಹಾಕೊಂಡ್ ಬಂದಿದ್ಯಾ ಡ್ರೆಸ್ಸು?
ಅದು ಆಯಿಂಟ್ಮೆಂಟ್.
ಚಿಟ್ಟೆಗಳು, ಚಿಟ್ಟೆಗಳು ಡ್ರೆಸ್ಸು.
ಇವಳು ಬರೀ ಇದೆ ಗೈಸ್. ಇಲ್ಲಿ ಬರೋದು ಇವಳು, ಇಲ್ಲಿರೋದು ಇವಳು. ಇವಳು ಟಾರ್ಚರ್ ಮಾಡ್ಕೊಂಡು.
ಉತ್ಸವ. ನೀನ್ ಯಾವಾಗ ಇಷ್ಟು ಬುಕ್ಸ್ ಎಲ್ಲ ಓದೋದು?
ಓದ್ತಾಳೆ, ಓದ್ತಾಳೆ.
ನೀನ್ ಯಾವಾಗ ಇಷ್ಟು ಬುಕ್ಸ್ ಎಲ್ಲ ಓದೋದು? ಅದು ಬುಕ್ಸೇ ನೋಡಲ್ಲಿ ನೀನೇ.
ಆದ್ರೂ ಇವಳು ಖುಷಿ ಇಲ್ಲ ಗೈಸ್.
ಯಾರಿಗೂ ಅನ್ಕೊಂಡಿದ್ದಷ್ಟು ಬಂದಿಲ್ಲ ನೋಡಿ, ಎಲ್ಲ ಜಾಸ್ತಿ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡಿರೋರೆಲ್ಲ.
ಇವಾಗ ಇನ್ನ 6% ಅಷ್ಟೇ ಗೈಸ್ ಕಮ್ಮಿ ಆಗಿರೋದು. ಸಾಯ್ತಾವಳೆ. ನಮ್ಮ ಮಮ್ಮಿ ಬೈತಾ ಇದ್ರು, ಮಕ ನಂಗೆ ಇಕ್ಕೊಂಡು ಹೋದ್ಲು, ಎಷ್ಟು ಬಂದಿದ್ರು ಖುಷಿ ಇಲ್ಲ ಅವಳಕ ಅಂತ.
95 ಬರ್ಬೇಕಾಗಿತ್ತು.
ಗೈಸ್, 94 94 ಬಂದಿರೋದಕ್ಕೆ
ತಾಯಿ
ಫ್ರೈ. ರೈಸ್. ಎಸ್, ಅಮ್ಮು ರಿಸಲ್ಟ್ಗೋಸ್ಕರ ನಾವು ಚಿಕನ್ ತಿಂತಾ ಇದ್ದೀವಿ. ಹೆಂಗನ್ಸ್ತಕ್ಕ ನೀಲಾಟು?
ಸಖತ್ತಾಗೈತೆ.
ಹ್ಞೂ, ಸಖತ್ತಾಗೈತಾ?
ಸಖತ್ತಾಗಿ ಬಂದೈತೆ.
ಹ್ಞೂ, ಫಸ್ಟ್ ಟೈಮ್ ಮಾಡಿಸ್ಕೊಂಡಿದ್ದೆ ಆ್ಯಕ್ಚುಲಿ ಗೈಸ್ ನಮ್ಮ ಅಕ್ಕ.
ಸೂಪರ್ ಆಗಿದೆ.
ಹ್ಞೂ, ಸಖತ್ತಾಗಿ ಬಂದಿದೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅವ್ರ ಕೈಗೆ ಸಖತ್ತಾಗಿ ಕಾಣಿಸ್ತಾ ಇದೆ. ಇದು ಸ್ವಲ್ಪ ಲಾಂಗ್ ಮಾಡಿದ್ದೀನಿ ಆ್ಯಂಡ್ ಇದು ಸ್ವಲ್ಪ ಶಾರ್ಟ್ ಮಾಡಿದ್ದೀನಿ, ಯಾಕಂದರೆ ಕೆಲಸ ಎಲ್ಲ ಮಾಡಬೇಕಲ್ವ, ಅದಕ್ಕಾಗಿ ಸ್ವಲ್ಪ ಶಾರ್ಟಾಗಿ. Super, just wow.
ಸ್ವಲ್ಪ
ಒಂಥರ ವೈನ್ ಥರ ಐತಂತೆ.
ಸ್ವಲ್ಪ ಡಾರ್ಕ್.
ಸಖತ್ತಾಗೈತೆ.
ಬಂದೈತೆ.
ನಿಜವಾಗ್ಲೂ ಸಖತ್ತಾಗಿ ಬಂದೈತೆ. ಅಂದರೆ
ಆ್ಯಕ್ಚುಲಿ ನಂಗೆ ಟೈಮ್ ಸಿಕ್ಕಿದಾಗೆಲ್ಲ ನಾನು ನೈಲ್ ಆರ್ಟ್ನ ಪ್ರಾಕ್ಟೀಸ್ ಮಾಡ್ತಾನೆ ಇದ್ದೀನಿ. I hope so ನಮ್ಮ ಅಕ್ಕಗೆ ಇಷ್ಟ ಆಗಿದೆ ಅಂತೇಳಿ.
ಸೊ ಗೈಸ್, ಇವಾಗ ನಮ್ಮ ಮಾಮದು ಚಪ್ಪಲಿ ಬಂದಿದೆ. ಹಂಗಾಗಿ ನಮ್ಮ ಅಕ್ಕಗೆ ಇವಾಗ ಫೋನ್ ಮಾಡಿ ಒಂದೇ ಒಂದು ಚಪ್ಪಲಿ ಕಳ್ಸಾರೆ ಅಂದ್ಬಿಟ್ಟು ಫೋಟೋ ಹಿಡ್ಬಿಟ್ಟು ಕಳಿಸ್ತಾ ಇದ್ದೀವಿ ಗೈಸ್. ಅದ್ರಾಗೆ ಕಳಿಸು, ಇದ್ರಾಗ ಹಿಂಗೆ ಕಳ್ಸ್ರೆ
ಇದ್ರ ಬಾಕ್ಸನ್ನು ಕಳಿಸ್ತೀನಿ.
ಏನು ಫನ್ನಿ ಇರುತ್ತೆ ನೋಡಿ ಗೈಸ್. ಇವಾಗ ಹಂಗೆ ಲೌಡ್ ಸ್ಪೀಕರ್ ಹಾಕಿ ರಶ್ ಪೇಪರ್ನ ಅಲ್ಲೇ ಬಿಸಾಕೆ ಪಕ್ಕದಾಗ. ಅಕ್ಕ ಅಂತ ಟೆನ್ಷನಾಗಿ ಹೇಳು, ನಕ್ಕೊಂಡು ಕಿಸ್ಕೊಂಡು ಹೇಳ್ಬೇಡ, ಅವಾಗ ಗೊತ್ತಾಗ್ಬಿಡ್ತೈತೆ ಅವಳು. ಹಂಗೆ ನೋಡ್ಕೊಂಡ್ರೆ ಫನ್ನು. ಎತ್ತಾ ಇಲ್ಲ ಗೈಸ್ ಅವಳು.
ಎತ್ತಾ ಇಲ್ಲ.
ಎತ್ತಾ ಇಲ್ಲ.
ಏ, ನೀ ಇದ್ರಾಗ ಏನ್ ಸುಳ್ಳು ಹೇಳೋದು? ದೇವರಣೆಗೂ. ಸರಿ. ಹ್ಞೂ ಸರಿ ಅಕ್ಕ, ಚೆನ್ನಾಗಿ ಬಂದೈತೆ. ಹ್ಞೂ, ಅಷ್ಟುದ್ದ ಬೇಕಾ? ಒಂದೇ ಒಂದು ಸ್ಲಿಪ್ಪರ್ ಬಂದೈತೆ. ಹಲೋ, ಒಂದೇ ಒಂದು ಸ್ಲಿಪ್ಪರ್ ಬಂದೈತಕ್ಕ. ಹಲೋ, ಕಟ್ಟೆ ಮಾಡಷ್ಟು.
ಏನು ಮಾಡ್ತಾ ಇದ್ದೀವಿ ಅಂತಂದರೆ ಹೇರ್ ಕಲರ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಅನೌನ್ಸ್ ಮಾಡಿದ್ರು ನಮ್ಮೂರಲ್ಲಿ ಊರಬ್ಬ ಅಂತೆ. ಹೋದ ವರ್ಷ ಬಟ್ಟೆ ತೊಗೊಂಡಿದ್ದೈತೆ, ಅದೇ ಹಾಕೊಡೋದು. ಯಾವಾಗ ಕ್ಯಾನ್ಸಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ ಗೈಸ್ ಈ ಊರಲ್ಲಿ. ಇವಾಗ ಒಂದು ಫಾಯಿಲ್ ಪೇಪರ್ ಶೀಟ ಏನಿದು
ಫಾಯಿಲ್
ಫಾಯಿಲ್ ಅಷ್ಟೇ. ಇದೇನು ಈ ಥರ ಐತಿ ಫಾಯಿಲು? ಅದನ್ನ ಸ್ವಲ್ಪ ತಗೊತೀನಿ ನಾನೇ, ಒಂದು ಚೂರೇ ಚೂರು ಟ್ರೈ ಮಾಡೋಣ ಹೇರ್ ಕಲರ್ ಅಂದ್ಬಿಟ್ಟು. ನನಗೆ ಈ ಥರ ಎಲ್ಲ ಮಾಡೋಕ್ಕಿಷ್ಟ. ಅವತ್ತು ಸೆಲೂನ್ಗೆ ಹೋಗಿ ಕೇಳಿದೆ, ಅದು ಆ್ಯಕ್ಚುಲಿ ಬಂದೇ ಇಲ್ಲ ನನಗೆ ಹೇರ್ ಕಲರ್. ಸಾಕಷ್ಟು
ಏನು ಹಾಕೊಳ್ಳೆ?
ಕಟ್ ಮಾಡಿ.
ಏ ಕೈಯಾಗೆ ಹಾಕೋದಾ?
ಬ್ರಷ್ ಕೊಟ್ಟಿಲ್ಲ ಅವರು.
ಏನು ಕೊಟ್ಟಿಲ್ಲ, ಬರೀ ಕಲರ್ ಕೊಟ್ಟವ್ರು.
ಆ ಕೈ ಏನಾಗಲ್ಲ.
ಹಾಕ್ಲಾ? ಗ್ಲೌಸೇ ನಮ್ಮ ಮಮ್ಮಿದಿತ್ತು ಗ್ಲೌಸ್, ಎಲ್ಲಿ ಬಿಸಾಕೋದ? Will try. ನಂಗೆ ಭಯ ಆತೈತೆ, ಆದ್ರೂ ಈ ಕಲರ್ ನೋಡಿ.
ಅಷ್ಟೆಲ್ಲ ಡಾರ್ಕ್ ಆಗಲ್ಲ ಬಿಡಕ್ಕ.
ಆದ್ರೂ ಮಸ್ತಾಗಿತ್ತಲ್ಲ ನಿನ್ಗೆ ಹಾಕ್ದಾಗ. ಆ ಕೂದ್ಲು ಹೋಯ್ತಲ್ಲ, ಆ ಕೂದ್ಲು ಹೋಯ್ತಲ್ಲ ನಿಂದು.
ಏನ್ ಕಾಣಿಸಿಲ್ಲ ಅಷ್ಟೊಂದು.
ಇದೇನೆ. ಆದ್ರೆ ನನ್ನನ್ನು ನೋಡ್ಕೊಂಡೆಲ್ಲ ಮಾಡಕ್ ಹೋಗ್ಬೇಡಿ ಗೈಸ್, ಅಂಡ್ ಗ್ಲೌಸ್ ಹಾಕೊಂಡ್ ಮಾಡಿ. ಇದ್ರದ್ದು ನಮ್ಮ ಮಮ್ಮಿ ಡೆವಲಪರ್ ಇತ್ತು, ಅದು ಹಾಕ್ಬಿಡ್ಲಾ?
ಬೇಡ ಸಾಕು. ಆಮೇಲೆ ಕೆಂಪಗಿದ್ಬಿಟ್ರೆ ಚಪ್ರಿ ತರ ಇರ್ತೈತೆ.
ಚಪ್ರಿ ಚಪ್ರಿ ದೀಪ್ತಿ ಚಪ್ರಿ ಹಾಕೊಂಬಿಟ್ಟೆ ಗಾಯ್ಸ್. ಅಂತೂ ಇಂತೂ ನಂಗೆ ಭಯ ಇಲ್ಲ ಆ್ಯಕ್ಚುಲಿ ಈ ಥರದ್ದೆಲ್ಲ. ನಂಗೆ ಕ್ರೇಜಿ ಅನಿಸುತ್ತೆ, ಕ್ರೇಜಿ. ಕಣ್ಣು ಉರಿತೈತೆ ಒಂಥರ. ಯಾವ ಜನ್ಮದ ಗೆಳತಿ. ಓಕೆ, ಇವಾಗ ಇದು ಹಾಕ್ಬೇಕು ನೀನೇ. ಏ ಮೋಯ್, ಒಳ್ಳೆ ಪೆದ್ದಿ ಥರ ಕಾಣಿಸ್ತಾ ಇದೀನಾ?
ಆ ಬಜೆ
ಸೊ ಗೈಸ್, ಇವಾಗ ಹಾಕೊಂಡಿದ್ದಾಯ್ತು. ಒಂದು ಎಷ್ಟು ನಿಮಿಷ ಕಾಯ್ಬೇಕೆ?
ನೋಡ್ಬಿಡು. ಏನ್ ಹಾಫ್ ಅನ್ ಅವರ್ ಇರಕ?
ಏನು ಕೊಟ್ಟೆ ಇಲ್ಲ. ಹಾ, ಇಲ್ಲಿ ಕೊಟ್ಟಾರ. ಐಬ್ರೋಸ್ ಲ್ಯಾಶಸ್ಗೆಲ್ಲ ಹಾಕೊಂಬತ್ತಂತೆ, ಬಾ ಹಾಕ್ತೀನಿ.
ನೀನೇ ಹಾಕೋ ಅಷ್ಟು. ಎಷ್ಟೊತ್ತು?
16 ಏಜ್ ಅದೆಲ್ಲ ಕೊಟ್ಟವ್ರೆ. ಯೂಸ್
30 ಮಿನಿಟ್ಸ್ ಇರಕ.
30 ಮಿನಿಟ್ಸು.
ಹ್ಞೂ, ಇನ್ನೆಷ್ಟು ನಿಮಿಷ?
ಒಂದು ನಿಮಿಷನೇ ಕೊಟ್ಟಿಲ್ಲ ಬ್ರೋ. ಇಲ್ಲಿ ಬೇಗ ಕಾಣಿಸ್ಬಿಡ್ಬೇಕು
ಕೊಡಿಲೆ, ಇದ್ರ ಮೇಲೆ ಬರ್ತೀನಿ.
ನೋಡು. ಇದಕ್ಕೆಲ್ಲ 200 ರೂಪಾಯಿ ಇನ್ವೆಸ್ಟ್ ಮಾಡಿದ್ದೀನಿ ಗೈಸ್.
ಪ್ಯಾಚ್ ಟೆಸ್ಟ್.
ಬರೀ ಇಂಥ ಕೆಲಸಗಳೇ ನಾನು ಯಾರು ಕೇಳಲ್ಲ ನನ್ನ. ಕೇಳಿದ್ರೆ ಅವ್ರಿಗೂ ಏನೋ ಒಂದು ಹೇಳ್ಬಿಟ್ಟು ಸುಮ್ಮನೆ
ಅವಾಗ ನೀನು ಋತಿಕ್ ನೋಡ್ಕಾಕಿ ಬೈಸ್ಕೊಂಬಿಟ್ಟಿದ್ದೆ.
ಹಿಂಗ. ಇವಾಗ ಅದನ್ನು ಸರ್ವಷ್ಟು ಇಷ್ಟೊತ್ತು ಎಷ್ಟು ದಿನ DP ಹಂಗೆ ಹಾಕಿದ್ನಲ್ಲ ವರ್ಷಗಳು.
ಹ್ಞೂ, ಏನು ಗೊತ್ತಾಗ್ತಾ ಇಲ್ಲ.
ಬೈಸ್ಕೊಂಡಿದ್ದೀನಿ ನಾನು ಅವ್ರ ಚೈಲ್ಡ್. ಇವಾಗ ಬೈಯಲ್ಲ ಗೈಸ್, ಇವಾಗ ಯಾರು ಬೈಯಲ್ಲ. ಏ ಎಷ್ಟೊತ್ತಿರ್ಬೇಕೆ, ಆಮೇಲೆ ಜಾಸ್ತಿ ಹೊತ್ತು ಇದ್ಬಿಟ್ಟು ಕೂದಲು ಗಿಲ್ಲು ಉದ್ರೋಗ್ಬಿಟ್ಟದಿಲ್ ಮಾತ್ರ ಮತ್ತೆ ಬಿಡು.
ಸಾಕ್ ಬಿಡಕ್ಕ, 30 ಮಿನಿಟ್ಸ್. ನಾನು ಸಬ್ಮಿಟ್ ಆದವಾಗ ಅನ್ಕೊಂಡು ಹತ್ತದೆ ಹಿಂಗೆ ಟಕ್ಕನ್ ಬಂದಾಗ್ತು.
ಸೊ ಗೈಸ್ ಕಲರು ಬಂದಿಲ್ಲ ಗೈಸ್, ಇವಾಗ ಸ್ವಲ್ಪ ಇನ್ನೊಂದ್ಸರಿ ಡೆವಲಪರ್ ಹಾಕಿ ಹಾಕ್ತೀನಿ. Let's see ಏನಾಗುತ್ತೆ ಅಂದ್ಬಿಟ್ಟು. ಹಿಂಗೆಲ್ಲ
ಇಷ್ಟೇ ಎಷ್ಟು ಕಾಣಿಸ್ತಾ ಇದೆ.
ಒನ್ ಲೈಫ್ ಎಂಜಾಯ್ ಮಾಡಬೇಕು, ಹಾಗಾಗಿ ಕಲರ್ ಮಾಡ್ಕೊತಾ ಇದ್ದೀನಿ. ಸೊ ನಮಗೆ ಸ್ವೀಟ್ ತಂದಿದ್ದಾಳೆ ಪಲ್ಲವಿ. Let's open kaju katli.
ಅಲ್ಲ ಹಾಕ್ಬಿಟ್ಟವ್ರಾ?
ಹ್ಞೂ ಓಪನ್ ಮಾಡೋಣ, ತಿನ್ನೋಣ ಗೈಸ್.
ಕೊಡು ರಶ್ಮಿ ಕೊಡೋಣ.
ಇರು, ನಾವು ತಿನ್ಸೋಣ ನಿಂಕ ಚೂರೇ ಚೂರು ತಿನ್ಸ್ತೀನಿ ಗೈಸ್. ಹ್ಞೂ ಕಂಗ್ರ್ಯಾಚುಲೇಷನ್ಸ್.
Thank you.
ಅದು ಒಳಗಡೆ ಅದೇ
ಅದು ಹಾಕಿದ್ರೆ ಚೆನ್ನಾಗಿರೋದು.
ಅದೇನೋ ಒಂಥರ ಹಾಕ್ತಾರಲ್ಲ ರಶು, ಕಚ್ ಕಚ ಅಂತೈತಲ್ಲ ಅದು, ಕುಂಬಳಕಾಯಿ ಹೇಗೆ ಮಾಡ್ತಾರಲ್ಲ ಅದು, ಬೂತ್ ಕುಂಬಳಕಾಯಿ ಅದು
ಮಸಾಲ.
ಪೈನಾಪಲ್.
ಅಲ್ಲ,
ಅದನ್ನ ಹೇಳ್ತಾರೆ.
ನಮ್ಮ ಫ್ಯಾಮಿಲಿಗಿದ್ದು ಸ್ವೀಟ್ ಒನ್ ಫುಲ್ ಡಬ್ಬ. So it's oiling time, hair oil ಮಾಡಬೇಕು full. It's been 2 days hair wash ಮಾಡಿ. ಸೊ ಇವಾಗ ಹೇರ್ ಆಯಿಲ್ ಮಾಡಬೇಕು. ಆ್ಯಕ್ಚುಲಿ ನಂದು ಹೊಸ ಶ್ಯಾಂಪೂ ಏನು ತೊಗೊಂಡಿದ್ದೆ ಅದಲ್ಲ, love beauty and planet ಅಂದ್ಬಿಟ್ಟು ಒಂದು ಶ್ಯಾಂಪೂ ಟ್ರೈ ಮಾಡಿದೆ. ಲಾರಿಯಲ್ ನಂಗೆ ವರ್ಕ್ ಆಗಿಲ್ಲ ಗೈಸ್. ಏನಾಯಿತು ಗೊತ್ತಾ, ಏರ್ ಫಾಲ್ ಏನೂ ಆಗಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ. ನಾನು ಸುಳ್ಳೆಲ್ಲ ಹೇಳೋದಿಲ್ಲ ವಿಡಿಯೋದಲ್ಲಿ, ಸೊ ನನಗೆ ಅದು ಅವಶ್ಯಕತೆಯೂ ಇಲ್ಲ. So yeah, hair fall actually ಆಗಿಲ್ಲ. ಏನಾಯಿತು ಅಂದರೆ ಸ್ಕಾಲ್ಪ್ ಏನಿದೆ ಫುಲ್ ಒಂಥರ ಈ ಶ್ಯಾಂಪೂ ವಾಶ್ ಮಾಡಿದ್ರು ಒಂಥರ ಅದು ಡ್ಯಾಂಡ್ರಫ್ ಥರ ಫಾರ್ಮ್ ಆಗೋಕ್ಕೆ ಸ್ಟಾರ್ಟ್ ಆಯಿತು ನಂಗೆ. ಹಂಗಾಗಿ ಅದು ಇಷ್ಟ ಆಗಲಿಲ್ಲ. ಸೊ ಅದನ್ನ ಬಿಟ್ಬಿಟ್ಟು ತಿರ್ಗಾ ಲವ್ ಬ್ಯೂಟಿ ಆ್ಯಂಡ್ ಪ್ಲ್ಯಾನೆಟ್ ತೊಗೊಂಡೆ. ಅದು ಲ್ಯಾವೆಂಡರ್ ಇದೆಯಲ್ಲ, ಅದನ್ನು ಟ್ರೈ ಮಾಡಿದೆ. ಸಕ್ಕತ್ತಾಗಿದೆ, ನಂಗೆ ಚೆನ್ನಾಗಿ ವರ್ಕ್ ಆಯಿತು. ಆಲ್ಮೋಸ್ಟ್ ಆಲ್ ಒಂದು ಬಾಟಲ್ ಯೂಸ್ ಮಾಡಿದ್ದೀನಿ ಇವಾಗ ಫುಲ್ಲು ಕಂಪ್ಲೀಟಾಗಿ. ನಾನು ರಶ್ಮಿ ಇವಾಗ ಅದನ್ನೇ ಯೂಸ್ ಮಾಡ್ತಾಯಿದ್ದೀವಿ. ನೈಲು ಕೂಡ ಚೆನ್ನಾಗಿದೆ, ಬಟ್ ಅದರಲ್ಲಿ ಸಲ್ಫೇಟ್ ಫ್ರೀ ಏನೂ ಇಲ್ಲ, ಜಸ್ಟ್ ಒಂದು ಶ್ಯಾಂಪು ಅಷ್ಟೇ ಅದು. ಇವಾಗ ಎಲ್ಲ ನಾರ್ಮಲ್ ಶ್ಯಾಂಪು ಎಲ್ಲ ಹೆಂಗೆ ಯೂಸ್ ಮಾಡ್ತೀವಿ ನಾವು ಅದೇ ಥರನೇ ಆ ಶ್ಯಾಂಪು. ಬಟ್ ನನಗೆ ಸ್ವಲ್ಪ ಅದ್ರ ಬಗ್ಗೆ ತಿಳ್ಕೊಂಡಿದ್ದಾದಮೇಲೆ ಸಲ್ಫೇಟ್ ಫ್ರೀ ಶ್ಯಾಂಪೂನ ಯೂಸ್ ಮಾಡಬೇಕಂತೆ, ಹಂಗಾಗಿ ಅದನ್ನು ಹುಡುಕಿ ಯಾವುದ್ರಲ್ಲಿ ಅದಿಲ್ಲ ಅಂದ್ಬಿಟ್ಟು, ನಂಗೆ ಹೇರ್ಗೂ ಚೆನ್ನಾಗಿರಬೇಕು ಅಂದ್ಬಿಟ್ಟು ತೊಗೊಂಡಿದ್ದು. ಆ್ಯಂಡ್ ಹೇರ್ ಸೆಟ್ಟಿಂಗ್ ಮಾಡಿದ್ರೆ ಅಂತೂ ಸಕ್ಕತ್ತಾಗಿರುತ್ತೆ ಅದರಲ್ಲಿ. ಸೊ ಶ್ಯಾಂಪೂ ಹೇರ್ ವಾಶೆಲ್ಲ ಆಗಿ ಆದಮೇಲೆ ಜಸ್ಟ್ ಒಂದು ಸಿರಮ್ ಹಾಕ್ಬಿಟ್ಟು ಆರಾಮಾಗಿ ಸೆಟ್ ಮಾಡಿಬಿಡ್ಬೋದು. ಆದರೆ ನಾನು ನೈಲ್ ಶ್ಯಾಂಪು ಹಾಕ್ಕೊತಾ ಇದ್ನಲ್ವ, ಆವಾಗ ಆ ಥರ ಎಲ್ಲ ಸೆಟ್ ಮಾಡೋಕ್ಕಾಗ್ತಾ ಇರಲಿಲ್ಲ. ಒಂಥರ ರಫ್ ರಫ್ ಫೀಲಿಂಗ್ ಇತ್ತು. ಇನ್ನು ಇಲ್ಲೆಲ್ಲ ನೀವು ನೋಡಿರ್ಬೋದು, ಅವಾಗ ಒಂಥರ ಇತ್ತು ಕೂದಲು. ಬಟ್ ಇವಾಗ ಇನ್ ರಿಯಲ್ ನೋಡೋಕ್ಕೆ ಇನ್ನು ತುಂಬ ಒಂಥರ ಶೈನಿಂಗ್ ಆಗಿದೆ ಹೇರು ಕೂಡ, ಆ್ಯಂಡ್ ಸಕ್ಕತ್ತಾಗಿ ಫೀಲ್ ಆಗುತ್ತೆ. ಹಂಗಾಗಿ ಚೇಂಜ್ ಮಾಡಿಬಿಡೋಣ ಅಂದ್ಬಿಟ್ಟು ಒಂದೇ ಸರಿ ಚೇಂಜ್ ಮಾಡಿದ್ವಿ. ಆ್ಯಂಡ್ ಅದು ಇನ್ನೂ ಸ್ವಲ್ಪ ಇದೆ, ಅದು ನಮ್ಮ ಮಮ್ಮಿ ಯೂಸ್ ಮಾಡ್ಕೊತಾ ಇದ್ದಾರೆ. ನಮ್ಮ ಮಮ್ಮಿಗೆ ಅದೇ ಇಷ್ಟ ಅಂತೆ ಹೇಳ್ತಾ ಇದ್ದೀವಿ, ಅದು ಬೇಡ ಅಂತ ಹೇಳಿ. ನೋಡೋಣ, ಆದಷ್ಟು ಬೇಗ ಅದು ಮುಗ್ದೋದ್ಮೇಲೆ ಚೇಂಜ್ ಮಾಡಿಬಿಡ್ತೀವಿ ಫುಲ್ ಎಲ್ಲರೂ. ಅದನ್ನು ತರೋದಿಲ್ಲ ಇನ್ನು ಮುಂದೆ. ಜಸ್ಟು ನಾವೇನು ಯೂಸ್ ಮಾಡ್ತಾಯಿದ್ದೀವಿ ಅದನ್ನೇ ಯೂಸ್ ಮಾಡ್ಕೊಳ್ತೀವಿ. It's good shampoo. ಅದು ನಾನು ತುಂಬ ವೀಡಿಯೋಸ್ನ ನೋಡಿ ಆ್ಯಂಡ್ ರೆಫರೆನ್ಸ್ ಎಲ್ಲ ಪ್ರಮೋಟ್ ಮಾಡಿರೋದು ಬಿಟ್ಟು ಪ್ರಾಂಪ್ಟಾಗಿ ಹೇಳಿರೋದು ನನಗೆ ಅನುಪಮ ಗೌಡ ಅವರು ಅದ್ರ ಬಗ್ಗೆ ಹೇಳಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಇಷ್ಟ ಆಯಿತು. ಆ್ಯಂಡ್ ಇನ್ನೊಬ್ಬರು ಇನ್ಫ್ಲೂಯೆನ್ಸರ್ನ ನೋಡ್ತೀನಿ, ತೆಲುಗು ಅವರವರು. ಸೊ ಅವರು ಕೂಡ ಹೇಳಿದ್ದಾರೆ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸ್ವಲ್ಪ ಟ್ರಸ್ಟ್ ಇರೋರ ಮೇಲೆ ನೋಡ್ಬಿಟ್ಟು ತೊಗೊಂಡೆ. ಬಟ್ ನನಗೇನೋ ಸಖತ್ತಾಗಿ ವರ್ಕ್ ಆಗಿದೆ. ಟ್ರೈ ಮಾಡೋಂಗಿದ್ರೆ ಡೆಫಿನೆಟ್ಲಿ ಟ್ರೈ ಮಾಡಿ ಗೈಸ್. ಯಾರಿಗೆಲ್ಲ ಒಂಥರ ಫ್ರಿಝಿ ಹೇರ್ ಇರುತ್ತೆ ಅವ್ರಿಗೆ it's good ಅಂತ ಅನಿಸುತ್ತೆ. ಹೇರ್ ಫಾಲ್ ನನಗಾಗಿಲ್ಲ. ನಿಮ್ಗೆ ಹೇರ್ ಫಾಲ್ ಇದ್ದರೆ ಅಲ್ಲಿ ಅದರಲ್ಲೇ ಬೇರೆ ಬೇರೆ ಇದೆ. ಹೇರ್ ಫಾಲ್ಗೆ ಬೇರೆ ಶ್ಯಾಂಪು, ಮತ್ತು ಏನಂತಾರದು, ಫ್ರಿಝಿನೆಸ್ಗೆ ಬೇರೆ ಶ್ಯಾಂಪು, ಮತ್ತು ಡ್ರೈ ಸ್ಕ್ಯಾಲ್ಪ್ಗೆ ಬೇರೆ ಶ್ಯಾಂಪು, ಆ ಥರ ಏನೇನೋ ಇದೆ, ನೋಡಿಕೊಂಡು ತಗೊಳ್ಳಿ. ನಾನು ಯೂಸ್ ಮಾಡ್ತಾ ಇರೋದು ಲ್ಯಾವೆಂಡರ್ದು. ಸ್ಟಾರ್ಟಿಂಗ್ ಆಗ್ದಾಗ ಒಂಥರ ಸ್ಟ್ರಾಂಗ್ ಫ್ರೇಗ್ರೆನ್ಸ್ ಅನಿಸ್ತು, ಬಟ್ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅದಕ್ಕೆ ನಾನು ಯೂಸ್ ಆಗಿಬಿಟ್ಟೆ. I am used to it. So yeah.
ಸೊ ಅಷ್ಟೇ ಗೈಸ್, ಹೇರ್ ಆಯಿಲ್ ಆಯಿತು. ಇದನ್ನು ಬೆಳಗ್ಗೆ ಅಥವಾ ಸಾಯಂಕಾಲ, ನಾಳೆ ಸಾಯಂಕಾಲ ಹೇರ್ ವಾಶ್ ಮಾಡಿಬಿಡ್ತೀನಿ. ಇಲ್ಲ ಅಂತಂದರೆ ಒನ್ ಡೇ ಫುಲ್ ಬಿಟ್ಟು ನೆಕ್ಸ್ಟ್ ಡೇ ಹೇರ್ ವಾಶ್ನ ಮಾಡ್ಕೊಳ್ತೀನಿ. ನಂಗೆ ಯಾವಾಗ ಟೈಮ್ ಇರುತ್ತೋ ಆವಾಗ ನಾನು ಹೇರ್ ವಾಶ್ ಮಾಡ್ಕೊಂಡು ಬಿಡ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತೇಳಿ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ತುಂಬ ಸಖತ್ತಾಗಿರುತ್ತೆ. ನಮ್ಮ ಊರ ಹಬ್ಬ ಎಲ್ಲ ಬರ್ತಾ ಇರೋದ್ರಿಂದ ಎಲ್ಲ ಕಂಪ್ಲೀಟ್ ವ್ಲಾಗ್ಸು ಮತ್ತು ಗೆಟ್ ರೆಡಿ ವಿತ್ ಮೀಸು ಎಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹೋಪ್ಫುಲಿ ಎಲ್ಲನೂ ಸಖತ್ತಾಗುತ್ತೆ ಅಂತೇಳಿ. Let's see ಹೇಗಿರುತ್ತೆ ಅಂದ್ಬಿಟ್ಟು. ಯಾ ಗೈಸ್, ಈ ವಿಡಿಯೋ ಇನ್ ಕೇಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡೋರು ತುಂಬ ಜನ ಇದ್ದೀರಾ. ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ವಾಚ್ ಮಾಡಿ. ಮುಂದಿನ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Take care, bye, love you all.